ದೇವಸ್ಥಾನಕ್ಕೆ ಹೆಂಗ್ ಬರ್ತೀರಿ ಈಗ ಸರ್ಕಾರಿ ವಾಹನ ದೇವಸ್ಥಾನ ತಗೋಬರಕಿದ್ಯಾ ಯಾರು ಇವರು ಯಾರು ಇವರು ಇವ್ರ ಯಾರು ತೆಗೀರಿ ತೆಗಿರಿ ತೆಗಿರಿ ತೆಗಿಯ ನಮಸ್ಕಾರ ನಾನು ಗಿರೀಶ್ ಅಂತ ಕೆಆರ್ ಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ಕೆ ಟೆನ್ ಜಿ ಜೀರೋ ಸಿಕ್ಸ್ ಟೂ ತ್ರೀ ವಾಹನ ಸರ್ಕಾರಿ ವಾಹನ ದುರ್ಬಳಕೆ ಆಗ್ತಾ ಇದೆ ಯಾರೋ ವಿಡಿಯೋ ಮಾಡ್ತಾ ಇದ್ದೇವೆ ಮೇಡಮ್ ಮೇಡಮ್ ಇದು ಸರ್ಕಾರಿ ವಾಹನ ದುರ್ಬಳಕೆ ಆಗಿದ್ದಾರೆ ಹಾ ಹಾ ಹಾಗಾಗಿ ವಿಡಿಯೋ ಇದ್ದೀವಿ ನಾವು ಏನಾಗಿದ್ರೆ ಅಲ್ಲ ಲೋನ್ ಹೇಗೆ ಕೊಡ್ಬೇಕು ಅದಲ್ಲ ಹಾ ಯಾರು ಉಜರಾ ಇಲಾಖೆಗೆ ನೀವು ಯಾವ ಇಲಾಖೆ ಮೇಡಮ್ ಯಾವ ಇಲಾಖೆ ಮೇಡಮ್ ನಾವು ಮೇಡಮ್ ಯಾವ ಇಲಾಖೆ ಇದು ಸರ್ಕಾರಿ ವಾಹನ ಇಲಾಖೆ ಯಾಕೆ ನೀವು ಯಾಕೆ ಹೋಗ್ತಾ ಮೇಡಮ್ ಯು ಆನ್ಸರ್ ಪ್ಲೀಸ್ ಮೇಡಮ್ ಇದು ನೋಡಿ ಉತ್ತರ ಕೊಡ್ತಾ ಇಲ್ಲ ಇವರು ಹೋಗ್ತಾ ಇದಾರೆ ಸರ್ಕಾರಿ ವಾಹನದಲ್ಲಿ ಎಷ್ಟು ಮಂದಿ ಹಿಡ್ಕೊಂಡು ಹಿಡಿದು ಹೋಯ್ತಾ ಇದಾರೆ ಇವರು ಕಡೆ ಬಂದಿಗಳೇ ಸರ್ಕಾರಿ ವಾಹನ ಕೆ ಟೆನ್ ಜಿ ಇವತ್ತು ದಿನಾಂಕ ಹನ್ನೆರಡು ಏಳು ಎರಡ್ ಸಾವಿರದ ಇಪ್ಪತ್ತೈದು ಏಳು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಂದು ಸರ್ಕಾರಿ ವಾಹನ ದುರ್ಬಳಕೆ ಆಗ್ತಾ ಇದೆ ದುರ್ಬಳಕೆ ಆಗೋದನ್ನ ನಾವು ನೇರ ಪ್ರಸಾರನ ಮಾಡಬೇಕು ಅಂತ ಈ ವಿಡಿಯೋ ಮಾಡ್ತಾ ಇದ್ದೀವಿ ಹಾಗಾಗಿ ಯಾರ್ಯಾರು ಇರೋರು ಅನ್ನೋದು ನೋಡಿ ಅದು ಹೋಗ್ತಾ ಇರೋದು ನೀವು ಬಂದಿ ಮುಖ್ಯಮಂತ್ರಿ ವಾಹನ ಅಧಿಕಾರಿಗಳು ಉತ್ತರ ಕೂಡ ಹೋಗ್ತಾ ಇದಾರೆ ಉತ್ತರನೇ ಕೂಡ ಹೋಯ್ತಾ ಇರೋದು ನಾವು ಇದನ್ನ شلافا